ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಇನ್ವಾಲಂಟರಿ ಮಸಲ್ಸ್ ಅಂದರೆ smooth muscles and cardiac muscles ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next 6.3.4 nervous tissue, ನರ ಅಂಗಾಂಶ. All cells possesses the ability to respond to stimuli. ಸಾಮಾನ್ಯವಾಗಿ ಆಲ್ ಸೆಲ್ಸ್, ಎಲ್ಲ ಜೀವಕೋಶಗಳು ಏನು ಪ್ರಚೋದನೆಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. Ability to respond to stimuli. Respond ಅಂದರೆ ಪ್ರತಿಕ್ರಿಯೆ, ಸ್ಟಿಮ್ಯುಲೈ ಅಂದರೆ ಪ್ರಚೋದನೆ. ನಾವು ಪ್ರಚೋದನೆ ಮಾಡಿದ್ರೆ ಅದಕ್ಕೆ ಪ್ರತಿಕ್ರಿಯೆ ತೋರಿಸುವಂತಹ ಸಾಮರ್ಥ್ಯವನ್ನು ಎಲ್ಲ ಜೀವಕೋಶಗಳು ಸಾಮಾನ್ಯವಾಗಿ ಹೊಂದಿರುತ್ತೆ. However, cells of the nervous tissue, ಅದೇ ರೀತಿ ಸೆಲ್ಸ್ ಆಫ್ the nervous, ನರ ಅಂಗಾಂಶದ ಜೀವಕೋಶಗಳಾದ are highly specialised for being, ಇವು ಇನ್ನೂ ವಿಶೇಷವಾದಂತಹ ಕಾರ್ಯವನ್ನು ಮಾಡುತ್ತೆ. ಹೈಲಿ ಸ್ಪೆಷಲೈಸ್ಡ್, ಇತರ ಜೀವಕೋಶಗಳಿಗಿಂತ ನರ ಅಂಗಾಂಶದಲ್ಲಿ ಕಂಡುಬರುವಂತಹ ಜೀವಕೋಶಗಳು ಇನ್ನು ವಿಭಿನ್ನ ರೀತಿಯ ಕಾರ್ಯವನ್ನು ಮಾಡುತ್ತೆ. How stimulated and then transmitting the stimulus very rapidly from one place to another within the body. ಏನು ಮಾಡುತ್ತೆ ನರ ಅಂಗಾಂಶದ ಜೀವಕೋಶಗಳು? The nervous tissues, the cells of the nervous tissues are highly specialized. ಪ್ರಚೋದನೆಗಳನ್ನು ಗ್ರಹಿಸುವಲ್ಲಿ ಏನು for being stimulated and then transmitting stimulus very rapidly, ಗ್ರಹಿಸುವಲ್ಲಿ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋದ್ರಲ್ಲಿ ಸ್ಪೆಷಲೈಸ್ ಫಾರ್ ಬೀಯಿಂಗ್ ಸ್ಟಿಮ್ಯುಲೇಟೆಡ್, ಪ್ರಚೋದನೆಯನ್ನು ಏನು ಪ್ರಚೋದನೆ ಅದನ್ನು ಗ್ರಹಿಸುವಲ್ಲಿ ಮತ್ತು transmitting the stimulus very rapidly in one to another in the body. ನಮ್ಮ ನರಾವೇಗಗಳನ್ನು ದೇಹದ ಒಳಗೆ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಅತ್ಯಂತ ವೇಗವಾಗಿ, ರ್ಯಾಪಿಡ್ಲಿ ಅಂದರೆ ಅತ್ಯಂತ ವೇಗವಾಗಿ, rapidly from one place to another, ಏನು ಒಂದು ದೇಹದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಅತ್ಯಂತ ವೇಗವಾಗಿ ಸಾಗಿಸುವಂತಹ ಅತಿ ಹೆಚ್ಚಿನ ವೈಶಿಷ್ಟ್ಯತೆಯನ್ನು ಈ ನರ್ವಸ್ ಟಿಶ್ಯೂ ಹೊಂದಿದೆ. ಇದನ್ನು ಹೇಗೆ ಅರ್ಥ ಮಾಡ್ಕೋತೀರಾ ಅಂದರೆ, ಈ ನರ್ವಸ್ ಸಿಸ್ಟಮ್ ಹೇಗೆ ಗೊತ್ತಾ, ನಮ್ಮ ಕಣ್ಮುಂದೆ ಈಗ ಒಂದು ಹಾವು ಹೋಗ್ತಿದೆ. ಹಾವು ನೋಡಿದ ತಕ್ಷಣ ನೀವು ಕೂಲಾಗಿ ಆರಾಮಾಗಿ ಅದನ್ನು ನೋಡ್ಕೊಂಡೇ ನಿಂತ್ಕೊಳ್ತೀರಾ? ನ್ಯಾಚುರಲ್ ಆಗಿ ಹೇಗೆ ಕೂಲಾಗಿದ್ದೀರಾ, ಕೂತಿರ್ತೀರಲ್ಲ ಆಗ? ಖಂಡಿತ ಇಲ್ಲ. ಏನು ಮಾಡ್ತೀವಿ? ಪಟ್ ಅಂತ ಎದ್ಬಿಡ್ತೀವಿ ಕೂತಿದ್ರೆ. ಇಲ್ಲ ನೋಡ್ತಿದ್ರೆ ಹಿಂದೆ ಸರ್ಕೊಳ್ತೀವಿ, ಇಲ್ಲ ಸ್ವಲ್ಪ ಶಾಕ್ ಆಗ್ತೀವಿ. ಅದು ಹಾವು ಅಂತ ನಮ್ಮ ಮೆದುಳಿಗೆ ಸಂದೇಶವನ್ನು ಕಳಿಸುತ್ತಲ್ಲ ಪಟ್ ಅಂತ, ಅದು ಕಣ್ಣಲ್ಲಿ ನೋಡಿದ ತಕ್ಷಣ ಮೆದುಳಿಗೆ ಸಂದೇಶ ಹೋಗುತ್ತಲ್ಲ, ಅಷ್ಟು ವೇಗವಾಗಿ ಸಂದೇಶವನ್ನು ಕಳಿಸೋದೇ ಈ ನರ್ವಸ್ ಟಿಶ್ಯೂ, ನರ ಅಂಗಾಂಶ. ಅರ್ಥ ಆಯ್ತಾ? ಈಗ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. When you touch hot object, you withdraw in your hands. Stove ಮುಂದೆ ನಿಂತಿದ್ದೀರಾ, ಅಮ್ಮ ಹಾಲು ಕಾಯ್ತಾ ಇದೆ ಅಥವಾ ಅನ್ನಕ್ಕಿಟ್ಟಿರ್ತಾರೆ, ಅದರ ಮುಚ್ಚಳ ಮೇಲೆ ಪ್ಲೇಟನ್ನು ಮುಚ್ಚಿರ್ತಾರೆ, ಅದು ಹಾಲು ಉಕ್ಕಿ ಸುರಿತಾ ಇರುತ್ತೆ ಅಥವಾ ಅನ್ನ ಉಕ್ಕುತ್ತಾ ಇರುತ್ತೆ. ಆ ಪ್ಲೇಟನ್ನು ತೆಗೆದುಕೊಳ್ಳೋಕೆ ಹೋಗ್ತೀರ, ಅದೇನಾಗಿರುತ್ತೆ? ಬಿಸಿ ಇರುತ್ತೆ ಅಲ್ವಾ? ಆ ಬಿಸಿ ನಿಮ್ಮ ಕೈಗೆ ಟಚ್ ಆದ ತಕ್ಷಣ you withdraw in your hands, ನಿಮ್ಮ ಕೈನ ಏನು ಮಾಡಿಬಿಡ್ತೀರಾ? ಹಿಂದಕ್ಕೆ ತೊಗೊಳ್ತೀರ ತಕ್ಷಣ, ಟಚ್ ಆದ ತಕ್ಷಣ. ಆ ಬಿಸಿ ಕೈಗಾಗಿದ್ದು, ಕೈನ ಬೆರಳಿನ ತುದಿಗಾಗಿದ್ದು. ಆದರೆ ಬೆರಳಿನ ತುದಿಗಾಗಿದ್ದು ನಿಮ್ಮ ತಲೆಯ ಮೆದುಳಿಗೆ ಎಷ್ಟು ಫಾಸ್ಟಾಗಿ ಹೋಯ್ತು ನೋಡಿ, ಹಿಂದೆ ತಗೊಳ್ಬೇಕು ನನ್ನ ಕೈನ. ಅಷ್ಟು ವೇಗವಾಗಿ ಸಂದೇಶವನ್ನು ನಮ್ಮ ಮೆದುಳಿಗೆ ಕಳಿಸಿದ್ಯಾವುದು? That is the nervous system. ಆಯಿತಾ? ನರ ಅಂಗಾಂಶಗಳು ಏನು ಮಾಡುತ್ತೆ? ನಮ್ಮ ಮೆದುಳಿಗೆ ತುಂಬ ವೇಗವಾಗಿ ಸಂದೇಶಗಳನ್ನು ರವಾನೆ ಮಾಡುತ್ತೆ ಅಂತ ಅತಿ ಹೆಚ್ಚಿನ ವೈಶಿಷ್ಟ್ಯತೆಯನ್ನು ಪಡೆದಿರೋದೇ ಈ ನರ ಅಂಗಾಂಶ. ಕಾಲಿಗೆ ಮುಳ್ಳು ಚುಚ್ಕೊಳ್ತು ಅಥವಾ ಕಾಲಿಗೆ ಬಿಸಿ ತಾಕ್ತು, ಪಟ್ಟಂತ ಕಾಲು ಹಿಂದಕ್ಕೆ ತೊಗೊಳ್ತೀವಿ. ಅಥವಾ ಕಾಲತ್ರ ಏನೋ ಒಂದು ಹುಳ ಹರ್ಕೊಂಡು ಹೋಗ್ತಿದೆ, ಪಟ್ಟಂತ ಹಿಂದಕ್ಕೆ ಬರ್ತೀವಿ, ಕಾಲನ್ನ ಹಿಂದಕ್ಕೆ ತೊಗೊಳ್ತೀವಿ. ವೆಹಿಕಲ್ ಬರ್ತಿರುತ್ತೆ, ಅಲ್ಲೇನೋ ಒಂದು ಲಾರಿನೋ ಬಸ್ಸು ಬರ್ತಿರುತ್ತೆ, ರೋಡಲ್ಲಿ ಹೋಗ್ತಿರ್ತೀವಿ, ನೋಡಿದ ತಕ್ಷಣ ಹಿಂದೆ ಬರಬೇಕು, ತಕ್ಷಣ ಮೆದುಳಿಗೆ ಸಂದೇಶ ಹೋಗ್ಬಿಡುತ್ತೆ, ಹಿಂದೆ ಬರಬೇಕು, ಅದು ನಮ್ಮ ಹತ್ರ ಬರುತ್ತೆ. ಅಷ್ಟು ವೇಗವಾಗಿ ಸಂದೇಶವನ್ನು ಕಳಿಸೋದೇ the fastest transmitting organ ಯಾವುದು? ಸಾರಿ, ಟಿಶ್ಯೂ, ನರ್ವಸ್ ಟಿಶ್ಯೂ. ಅರ್ಥ ಆಯ್ತಾ? ಅರ್ಥ ಆಯಿತು ಅನ್ಕೋತೀನಿ. See next, the brain, spinal cord and nerves are all composed of the nervous tissue. ಏನು ನಮ್ಮ ಮೆದುಳು, ಮೆದುಳು ಬಳ್ಳಿ ಮತ್ತು ನರಗಳು ಎಲ್ಲವೂ ನರ ಅಂಗಾಂಶಗಳಿಂದ ಉಂಟಾಗಿದೆ. ನಮ್ಮ ಮೆದುಳಿನಲ್ಲಿ ಕಂಡು ಬರ್ತಕ್ಕಂಥ ಎಲ್ಲ ಅಂಗಾಂಶಗಳು, ನಮ್ಮ ಬ್ರೈನ್ ಅಂತ ಏನಿದೆ ಅದೆಲ್ಲ ಯಾವುದರಿಂದ ಮಾಡಲ್ಪಟ್ಟಿದೆ? ನರ್ವಸ್ ಟಿಶ್ಯೂನಿಂದ ಮಾಡಲ್ಪಟ್ಟಿದೆ ಅಂತೆ. ನರ ಅಂಗಾಂಶ ಎಂಬ ಅಂಗಾಂಶದಿಂದ ಮಾಡಲ್ಪಟ್ಟಿದೆ. ಬ್ರೈನ್ ಮೆದುಳು, ಸ್ಪೈನಲ್ ಕಾರ್ಡ್ ಮೆದುಳು ಬಳ್ಳಿ, ಆ್ಯಂಡ್ ನರ್ವ್ಸ್ ನರಗಳು, ಇಷ್ಟು ಸಹ are all composed of nervous tissue.
ಮೆದುಳು, ಮೆದುಳು ಬಳ್ಳಿ, ನರಗಳೆಲ್ಲವೂ ನರ ಅಂಗಾಂಶಗಳಿಂದ ಉಂಟಾಗಿದೆ. The cells of this tissue are called nerve cells or neurons. ಈ ಅಂಗಾಂಶದ ಜೀವಕೋಶಗಳನ್ನು, ಈ ಅಂಗಗಳಲ್ಲಿ ಕಂಡುಬರುವಂತಹ ಜೀವಕೋಶಗಳನ್ನು ಏನಂತ ಕರಿತೀವಿ? ನರಕೋಶಗಳು ಅಥವಾ ನ್ಯೂರಾನ್ಗಳು ಎಂದು ಕರೆಯುತ್ತಾರೆ. The cells of this tissue, ಈ ಅಂಗಾಂಶದಲ್ಲಿ ಕಂಡುಬರುವಂತಹ ಸೆಲ್ಸ್, ಜೀವಕೋಶಗಳನ್ನು what we called as nerve cells, ನರ ಜೀವಕೋಶಗಳು ಅಥವಾ ನ್ಯೂರಾನ್ಸ್, ನ್ಯೂರಾನ್ಗಳು ಅಂತೇಳಿ ಕರಿತೀವಿ. A neuron consisting of a cell body with a nucleus and cytoplasm. ಈ ನರ ಅಂಗಾಂಶದ ದೇಹವು ಯಾವುದರಿಂದ ಮಾಡಲ್ಪಟ್ಟಿದೆ, ಏನೇನನ್ನು ಹೊಂದಿದೆ? The neuron consist of a cell body, ಈ ನರ ಜೀವಕೋಶದ ದೇಹವು ವಿತಿನ್ the nucleus, ಒಂದು ಮಧ್ಯಭಾಗದಲ್ಲಿ ಕೋಶಕೇಂದ್ರ ಮತ್ತು ಕೋಶದ್ರವ್ಯ ಸೈಟೋಪ್ಲಾಸಮ್ ಅನ್ನು ಹೊಂದಿದೆ. ನೋಡೋಣ ಬನ್ನಿ. ಸಿ, ನ್ಯೂಕ್ಲಿಯಸ್ ಇದೆ, ಇಲ್ಲಿ ಡಾಟ್ ಡಾಟ್ ಇರೋದೆ ಸೆಲ್ ಬಾಡಿ, ನ್ಯೂಕ್ಲಿಯಸ್ ಇದೆ, ಸೈಟೋಪ್ಲಾಸಮ್ ಇದ್ರ ಸುತ್ತ ಒಳಗಿರುವಂಥದ್ದು yellow colour. From which long thin hair like parts arises. ಏನು? ನರಕೋಶ ಅಥವಾ ನ್ಯೂರಾನ್ ಕೋಶಕಾಯವು ಅದರೊಳಗಡೆ ಏನು ನ್ಯೂಕ್ಲಿಯಸ್ ಮತ್ತು ಸೈಟೋಪ್ಲಾಸಮ್ ಇರುತ್ತೆ. ಅದ್ರ ಜೊತೆಗೇನು ಇದರಿಂದ ಏನನ್ನ ಒಂದು ಇರುತ್ತೆ, which long thin hair like parts arise ಆಗಿದೆ. ಕೋಶಕಾಯದಿಂದ ಉದ್ದನೆಯ ಕೂದಲಿನಂತಹ ರಚನೆಗಳು ಹೊರಡುತ್ತವೆ ಈ ಸೆಲ್ ಬಾಡಿಯಿಂದ. ನೋಡಿ ಇಲ್ಲಿ ಹೇರ್ ಲೈಕ್ ಸ್ಟ್ರಕ್ಚರ್ ಈ ಥರ ಕೂದಲಿನಂತಹ ರಚನೆಗಳು ಬಾಡಿಯಿಂದ ಹೊರಡುವಂಥದ್ದು, ಉದ್ದವಾದ ಕೂದಲಿನಂತಹ ರಚನೆಗಳು ಕೋಶಕಾಯದಿಂದ, ಸೆಲ್ ಬಾಡಿಯಿಂದ ಹೊರಡುತ್ತೆ. Usually each neuron is a single long part. ಸಾಮಾನ್ಯವಾಗೇನು ಈ ನ್ಯೂರಾನ್ ಅನ್ನೋದು ಪ್ರತಿ neuron single part called the axon. ಸಾಮಾನ್ಯವಾಗಿ ನ್ಯೂರಾನ್ ಒಂದೇ ಒಂದು ಆಕ್ಸಾನ್ ಎಂಬ ವಸ್ತುವಿನನ್ನು ಹೊಂದಿರುತ್ತೆ. ಲಾಂಗ್ ಪಾರ್ಟ್, ಉದ್ದನೆಯ ಆಕ್ಸಾನ್ ಎಂಬ ರಚನೆಯನ್ನು ಹೊಂದಿರುತ್ತೆ. ಈ ನ್ಯೂರಾನ್ ಏನು ಇಲ್ಲಿ ನೋಡಿ, ಆಕ್ಸಾನ್ ಅಂದರೆ ಇದು ಇಲ್ಲಿಂದ ಯೆಲ್ಲೋ ಕಲರ್ ಇದ್ರ ಮಧ್ಯೆ ಹೊರಟಿದೆ ಅಲ್ಲ, ಉದ್ದವಾದ ಭಾಗದಲ್ಲಿ ಏನು ಈ ಕೋಶಕಾಯವು ಉದ್ದವಾದ ಒಂದೇ ಒಂದು ಆಕ್ಸಾನ್ ಎಂಬ ರಚನೆಯನ್ನು ಹೊಂದಿದೆ. And many short branched parts called dendrites. ಅದ್ರ ಜೊತೆಗೆ ಮೆನಿ ಶಾರ್ಟ್ ಪಾರ್ಟ್ಸ್, ಈ ರೀತಿ ಬ್ರಾಂಚಸ್ ಇರುತ್ತಲ್ಲ, ಬ್ರಾಂಚ್ಡ್ ಕವಲುಗಳನ್ನು ಹೊಂದಿರತಕ್ಕಂತಹ ಈ ಒಂದು ಕೋಶಕಾಯದ ಭಾಗವನ್ನು ನಾವೇನಂತೀವಿ? ಹೇರ್ ಲೈಕ್ ಸ್ಟ್ರಕ್ಚರ್ನ dendrites, what we called dendrites. Short ಆಗಿ ಚಿಕ್ಕ ಚಿಕ್ಕದಾಗಿ ಬ್ರಾಂಚಸ್, ಕವಲುಗಳಿರ್ತಕ್ಕಂತಹ ಆ ಕೋಶಕಾಯದ ಭಾಗವನ್ನು dendrites. An individual nerve cell made up may be up to a meter long. ಪ್ರತಿಯೊಂದು ಇಂಡಿವಿಜುವಲ್ ಅಂದರೆ ಪ್ರತಿಯೊಂದು ನರಜೀವಕೋಶವು ಅನೇಕ ಮೀಟರುಗಳ ಉದ್ದ ರಚನೆಯನ್ನು ಹೊಂದಿರುತ್ತೆ. ಮೀಟರಿನಷ್ಟು ಉದ್ದವಾದ ರಚನೆ, ಉದ್ದವಾಗಿರುತ್ತೆ, ಮೀಟರ್ಗಟ್ಟಲೆ ಉದ್ದವಾಗಿರುತ್ತದೆ. ಅನೇಕ ಸಣ್ಣ ಸಣ್ಣ ಶಾಖೆಗಳ ಭಾಗಗಳನ್ನು ಹೊಂದಿರುವಂತಹ ಈ ಡೆಂಡ್ರೈಟ್ಗಳನ್ನ ಹೊಂದಿರುತ್ತೆ. ಒಂದು ನರಕೋಶವು ಸುಮಾರು 1 ಮೀಟರ್ನಷ್ಟು ಉದ್ದವಿರಬಹುದು. ಪ್ರತಿಯೊಂದು ನರಕೋಶಗಳು, ಒಂದೊಂದು ನರಕೋಶಗಳು ಎಷ್ಟಿರ್ಬೋದು? 1 ಮೀಟರ್ನಷ್ಟು ಉದ್ದ ಇರುತ್ತಂತೆ. Many nerve fibers bound together by connective tissue made up of a nerve. ಏನು, ಅನೇಕ ನರತಂತುಗಳು ಒಟ್ಟಾಗಿ ಸಂಯೋಜಕ ಅಂಗಾಂಶದಿಂದ ಬಂಧಿಸಲ್ಪಟ್ಟು ಒಂದು ನರವನ್ನು ರಚಿಸುತ್ತಂತೆ. ಅನೇಕ ನರ ಅಂಗಾಂಶಗಳು ಇವೇನೆ ನರ್ವ್ಸ್ ಎಂಡಿಂಗ್. ಇದು ನರಜೀವಕೋಶದ ತುದಿ. ಇದು ಸೆಲ್ ಬಾಡಿಯಿಂದ ಹೊರಟಿರ್ತಕ್ಕಂತಹ ಒಂದು ಉದ್ದವಾದ ರಚನೆ, ಇದನ್ನು ಆಕ್ಸಾನ್ ಅಂತಾರೆ. ಇದು ಕೋಶಕಾಯ ದೇಹ, ನ್ಯೂರಾನ್ನ ಬಾಡಿ, ಅದರದ್ದು ಕೋಶ ದೇಹ ಬಾಡಿ, ಮಧ್ಯದಲ್ಲಿ ನ್ಯೂಕ್ಲಿಯಸ್ ಇದೆ. ಇದರಿಂದ ಹೊರಡತಕ್ಕಂಥ ಈ ಬ್ರಾಂಚಸ್ನ ಡೆಂಡ್ರೈಟ್ಸ್ ಅಂತಾರೆ, ಮಧ್ಯದಲ್ಲಿ ನ್ಯೂಕ್ಲಿಯಸ್. ಈ ರೀತಿ ಒಂದೊಂದು ನರಕೋಶಗಳು ಒಟ್ಟೊಟ್ಟಿಗೆ ಸೇರ್ಕೊಂಡಿದ್ದಾರೆ, ಅನೇಕ ನರಕೋಶಗಳು ಸೇರುತ್ತವೆ, ಆಯಿತಾ? ಇವೆಲ್ಲವೂ ಸಂಯೋಜನೆಗೊಂಡು ಒಂದು ನರಕೋಶವನ್ನು, ಒಂದು ನರವನ್ನು ರಚಿಸುತ್ತದೆ ನಮ್ಮ ದೇಹದಲ್ಲಿ. ಇವೆಲ್ಲ ನರಕೋಶದ ಒಂದು ಸಾಮಾನ್ಯ ಚಿತ್ರ ಇದು. ಒಂದು ನರಕೋಶ ಹೇಗಿರುತ್ತೆ, ನರ್ವಸ್ ಟಿಶ್ಯೂ, ನರ ಅಂಗಾಂಶ ಅನ್ನೋದು. ಈಗ ಒಂದು ಉದ್ದವಾದ ನರ್ವ್ಸ್ ಅಂದರೆ ಇದರ ಒಂದು ಚಿಕ್ಕ ಪಾರ್ಟನ್ನು ಕಟ್ ಮಾಡಿ ಯಾವ ರೀತಿ ಇದು ಕಂಡುಬರುತ್ತೆ ಅಂತೇಳಿ ಇದ್ರ ಡಯಾಗ್ರಾಮ್ನ ಕೊಟ್ಟಿರೋದು. ಈ ರೀತಿಯಾದ ಅನೇಕ ನರ ಕೋಶಗಳು ಸೇರಿ ಒಂದು ನರ ಅಂಗಾಂಶವನ್ನು ಏನು ಮಾಡುತ್ತೆ, ಸೃಷ್ಟಿಸುತ್ತಂತೆ, ರಚಿಸುತ್ತದೆ. ಆಗ್ತಿದೆಯಾ?
Many nerve fibers bound together by connective tissue made up of a one nerve, ಒಂದು ನರವನ್ನು ರಚಿಸುತ್ತದೆ. Combination of nerve and muscle tissues is fundamental to most animals. ಏನು? ನರಾವೇಗಗಳು ನಾವು ಬಯಸಿದಾಗ ಸ್ನಾಯುಗಳನ್ನು ಚಲಿಸುವಂತೆ ನೆರವಾಗುತ್ತದೆ. ಈ ನರಾವೇಗಗಳಿರುತ್ತಲ್ಲ, combination of nerves and muscle tissue, ನಮ್ಮ ಕೈ ಕಾಲುಗಳಲ್ಲಿರ್ತಕ್ಕಂಥ ಮಸಲ್ ಟಿಶ್ಯೂ, ಸ್ನಾಯು ಅಂಗಾಂಶಗಳು ಏನು ಮಾಡುತ್ತೆ? ಫಂಡಮೆಂಟಲ್ ಟು ಮೋಸ್ಟ್ ಅನಿಮಲ್. ನಮಗೆ ಯಾವಾಗ ಅವಶ್ಯಕತೆ ಇರುತ್ತೆ ಅವುಗಳನ್ನು ಮಡಿಚುವಂತೆ ಮಾಡ್ತೀವಿ, ನಡೆದಾಡ್ತೀವಿ, ಬೇಕಾದಾಗ ಎದ್ದು ಓಡಾಡ್ತೀವಿ, ಕೈ ಕಾಲುಗಳನ್ನ ಅಲ್ಲಾಡಿಸ್ತೀವಿ. ಆ ರೀತಿ ಎಲ್ಲ ಮಾಡುವಂತೆ ಅನ್ನಿಸಿದಾಗ ಅವುಗಳಿಗೆ ನೆರವಾಗುತ್ತೆ. This combination enable animals to move rapidly in response to stimuli. ನರ ಅಂಗಾಂಶ ಮತ್ತು ಸ್ನಾಯು ಅಂಗಾಂಶಗಳ ಕಾರ್ಯದ ಈ ಹೊಂದಾಣಿಕೆ ಇದೆಯಲ್ಲ, ನಮ್ಮ ನರಕ್ಕೂ ಮತ್ತು ಸ್ನಾಯುಗಳಿಗೂ, ಮಸಲ್ಸ್ಗೂ, ಮಾಂಸಖಂಡಗಳಿಗೂ ಮತ್ತು ನರಗಳಿಗೂ. ನೀವು ನಿಮ್ಮ ಕೈಗಳಲ್ಲಿ ಸ್ವಲ್ಪ ಹಸಿರು ಬಣ್ಣದ ನರಗಳು ಕಂಡುಬರುತ್ತೆ ನೋಡಿ, ಅವು ಸಹ ಈಗ ಸಂಕುಚಿಸುತ್ತೆ, ಅಂದರೆ ನಮ್ಮ ಕೈಗಳನ್ನು ಹಿಂದೆ ಮುಂದೆ ಮಾಡಿದಾಗ ಅವು ಸ್ವಲ್ಪ ಬೆಂಡಾದಾಗ ಅನಿಸುತ್ತೆ. ನರಗಳು ಕಾಣುತ್ತೆ ನೋಡಿ, ನಿಮ್ಮ ಕೈಗಳ ಮುಂಭಾಗದಲ್ಲಿ ನೋಡ್ಕೊಳ್ಳಿ, ಹಸಿರು ಬಣ್ಣದ ಆ ನರಗಳು ಕಾಣುತ್ತೆ. ನರಗಳು ಮತ್ತು ನಮ್ಮ ಸ್ನಾಯುಗಳು, ಮಸಲ್ಸ್, ಮಾಂಸಖಂಡಗಳು ಎರಡೂ ಇವುಗಳ ಒಂದು ಏನು ಹೊಂದಾಣಿಕೆ ಇದೆಯಲ್ಲ, ಈ ಹೊಂದಾಣಿಕೆಯ ಕಾರಣದಿಂದಲೇ ಪ್ರಾಣಿಗಳ ಮೂಲಭೂತ ಲಕ್ಷಣವಾಗಿದ್ದು ಇವುಗಳಿಂದ ಏನು ಉಪಯೋಗ ಆಗುತ್ತೆ? This combination, ಈ ಹೊಂದಾಣಿಕೆ enables animals to move rapidly in response to stimuli. ಈ ಸ್ನಾಯುಗಳು ಮತ್ತು ನರಗಳ ಈ ಹೊಂದಾಣಿಕೆಯಿಂದಾಗಿ ಪ್ರಚೋದನೆಗೆ ಕೂಡಲೇ ಪ್ರತಿಕ್ರಿಯಿಸಲು ಪ್ರಾಣಿಗಳಿಗೆ ಈ ಹೊಂದಾಣಿಕೆನೇ ನೆರವಾಗುವುದು. ಅದಕ್ಕೆ ನಮಗೆ ಮುಳ್ಳು ಚುಚ್ಚಿದ ತಕ್ಷಣ ಕೈ ತಕ್ಕೋಬೇಕು, ನೋವಾಯಿತು ಅಂತ ನಮ್ಮ ಮೆದುಳಿಗೆ ಗೊತ್ತಾಗುತ್ತೆ. ಇವುಗಳ ಈ ಹೊಂದಾಣಿಕೆ, ನರ ಮತ್ತು ಸ್ನಾಯುಗಳ ಈ ಹೊಂದಾಣಿಕೆಯಿಂದಲೇ ನಮ್ಮ ದೇಹದಲ್ಲಿ ಏನು ನಾವು ಪ್ರಚೋದನೆಗೆ ಪ್ರತಿಕ್ರಿಯೆ ನೀಡುವಂಥದ್ದು. ಯಾರೋ ಒಬ್ಬರು ನಮ್ಮನ್ನು ಅಥವಾ ನಾವು ಬೆಂಕಿನ ತುಂಬ ಬೆಳಕು ಬಂದ್ಬಿಡ್ತು ಕಣ್ಣು ಮುಚ್ಕೋತೀವಿ ಅಲ್ವಾ, ಅಥವಾ ಏನೋ ಒಂದು ನೋಡ್ತೀವಿ, ಭಯ ಆಯಿತು ಹಿಂದೆ ಬರ್ತೀವಿ. ಎಲ್ಲ ಕೆಲಸಗಳನ್ನ ನಾವು ರ್ಯಾಪಿಡಾಗಿ ಕಣ್ಣಲ್ಲಿ ನೋಡ್ತೀವಿ, ಬಟ್ ಮೆದುಳಿಗೆ ಹೀಗೆ ಮಾಡಬೇಕು ಅಂತ ತಿಳಿಸುವಂತೆ ಮಾಡೋದೇ ಈ ನರ ಮತ್ತು ಸ್ನಾಯುಗಳ ಈ ಹೊಂದಾಣಿಕೆಯಿಂದಾಗಿ. ಅರ್ಥ ಆಯ್ತಾ? ಹಾಗಾಗಿ ನಾವು ಪ್ರಚೋದನೆಗೆ ಪ್ರತಿಕ್ರಿಯೆಯನ್ನು ನೀಡೋದು, ಯಾರೋ ಒಬ್ಬರು ಮಾತಾಡಿಸಿದಾಗ ಅದಕ್ಕೆ ಉತ್ತರ ಕೊಡುವಂಥದ್ದು, ಅಥವಾ ತುಂಬ ಬಿಸಿಯಾದಾಗ ನಮ್ಮ ಕೈನ ಹಿಂದಕ್ಕೆ ತಗೊಳ್ಳುವಂಥದ್ದು, ಎಲ್ಲ ಚಟುವಟಿಕೆಗಳನ್ನ ನಾವು ಯಾವ ರೀತಿ ಮಾಡ್ತಿದ್ದೀವಿ ಅಂದರೆ is only the combination enables to move only muscles and nerves. ಆಯಿತಾ? ಇಲ್ಲಿದೆ ನೋಡಿ first line, combination of nerve and muscle tissue is fundamental to most animal. ಇವೇ ಎಲ್ಲ ಪ್ರಾಣಿಗಳ ಮೂಲಭೂತ ಲಕ್ಷಣ. ಇವುಗಳ ಈ ಹೊಂದಾಣಿಕೆಯೇ ಪ್ರಾಣಿಗಳ ಮೂಲಭೂತ ಲಕ್ಷಣವಾಗಿದೆ. ಆಯಿತಾ?
See, nerve impulse allows us to move our nucleus when we want to. The functional combination ಇದೇನೆ, ಇಲ್ಲಿಂದ ತಗೋಬೇಕಿತ್ತು ಬಿಟ್ಟೆ. The nerve impulse, ನರ ಅಂಗಾಂಶ ನಮಗೆ ಯಾವಾಗ ಮೂವ್ ಮಾಡಬೇಕು, ಮೂವ್ ಅವರ್ ಮಸಲ್ಸ್, ನಮಗೆ ಇಚ್ಛೆ ಬಂದಾಗ ನಮ್ಮ ಸ್ನಾಯುಗಳನ್ನ ಮಡಿಚೋದಕ್ಕೆ, ಮೂವ್ ಮಾಡೋದಕ್ಕೆ, ಚಲಿಸುವುದಕ್ಕೆ ಈ ನರ ಅಂಗಾಂಶಗಳು ನಮಗೆ ಸಹಾಯವನ್ನು ಮಾಡುತ್ತೆ ಅಂತೇಳಿ. ಇದಿಷ್ಟು ಈ ಟಿಶ್ಯೂಸ್ ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನ್. ಇಲ್ಲಿ ಲೆಸನ್ ಕ್ಲೋಸ್ ಆಗುತ್ತೆ. ನಿಮ್ಗೇನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ವೀಡಿಯೋಸ್ನ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಡೈಲಿ ನಾನು ಹಾಕ್ತಕ್ಕಂಥ ಕ್ಲಾಸಸ್ ಈಸಿಯಾಗಿ ಸಿಗುತ್ತೆ. ಆ್ಯಂಡ್ ವೀಡಿಯೋಸ್ನ ಆದಷ್ಟು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಒಂದು 2-3 ಟೈಮ್ಸ್ ಕೇಳಿ, ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ, ಹಾಗೆ ಮೆಮೊರೀಸ್ ಎಲ್ಲ ಉಳಿಯುತ್ತೆ. ಆ್ಯಂಡ್ then additional ಕ್ವಶನ್ಸ್ಗಳನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಅದು ನಿಮ್ಮ ಸ್ಕೂಲ್ಗಳಲ್ಲಿ ಟೆಸ್ಟ್ ಎಲ್ಲ ಕೊಟ್ಟಾಗ ಅವುಗಳಿಗೆ ಆನ್ಸರ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲೊಂದು ಸ್ವಲ್ಪ ಕ್ವಶನ್ಸ್ ಇದೆ, ಇವುಗಳಿಗೂ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲಾಂದರೆ ನಾನು ಆ್ಯಸ್ ಯೂಶ್ವಲ್ ಇವುಗಳಿಗೆಲ್ಲ ಟೆಕ್ಸ್ಟ್ ಬುಕ್ ಇನ್ಸೈಡ್ಸಲ್ಲಿರೋ ಕ್ವಶನ್ಸ್ಗೆಲ್ಲ ಆನ್ಸರ್ ನಾನು ಕೊಡ್ತೀನಿ, ಆಮೇಲೆ ಎಕ್ಸಸೈಸ್ ಕ್ವಶನ್ಗೂ ಕೊಡ್ತೀನಿ. Name the tissue responsible for movement in our body. ಏನು ನಮ್ಮ ದೇಹದ ಚಲನೆಗಳಿಗೆ ಕಾರಣವಾಗುವಂತಹ ಅಂಗಾಂಶಗಳ ಯಾವುದಿದೆ ಪಟ್ಟಿ ಮಾಡಿ. What does a neuron look like? ಏನು ನ್ಯೂರಾನ್, ಒಂದು ನರಕೋಶವು ಹೇಗೆ ಕಾಣಿಸುತ್ತದೆ? ಈ ಚಿತ್ರ ಬರಿಬೇಕು ನೀವು, ಹೇಗೆ ಕಾಣಿಸುತ್ತೆ ಅನ್ನೋ ಅಥವಾ ಅದ್ರ ಎಕ್ಸ್ಪ್ಲನೇಷನ್, ನ್ಯೂರಾನ್ದು ಎಕ್ಸಾನು, ಡೆಂಡ್ರೈಟ್ಸ್ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು ಆಯಿತು. Give 3 features of cardiac muscles. Cardiac ಮಸಲ್ಸ್ನ 3 ಗುಣಲಕ್ಷಣಗಳನ್ನ ಬರೀರಿ. What are the functions of areolar tissue? ಇದು ಲಾಸ್ಟ್ ಬಿಫೋರ್ ಕ್ಲಾಸ್ದು. ಓಕೆ, ಇದು ಟೆಕ್ಸ್ಟ್ ಬುಕ್ಕು ಅಥವಾ ಆಡಿಯೋನ ಒಂದ್ಸಲ ಕೇಳಿದ್ರೆ ನೀವು ಆನ್ಸರ್ ಮಾಡ್ಬೋದು. ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is nerve tissue? Nerve cells or nerve tissue ಅಂದರೆ ಏನು, ಅದು ಯಾವ ರೀತಿ ಇರುತ್ತೆ ಬರೀರಿ. Which parts of the where which parts of our body is composed of nerve tissues? ನಮ್ಮ ದೇಹದ ಯಾವ ಅಂಗಗಳು ಯಾವ ಭಾಗದಲ್ಲಿ ನರ್ವಸ್ ಟಿಶ್ಯೂ, ನರ ಅಂಗಾಂಶಗಳು ಕಂಡುಬರುತ್ತೆ, ಅದೆಲ್ಲ ಸಿಕ್ಬಿಡುತ್ತೆ ನಿಮಗೆ, ಯಾವುದರಿಂದ ಕಂಪೋಸ್ಡ್ ಆಗಿದೆ ಅಂತೇಳಿ. What is nerve cells or what is neuron? Neuron ಅಥವಾ ನರ್ವ್ ಸೆಲ್ಸ್ ಅಂದರೆ ಏನು ಅದು ಬರೀರಿ. What is axon? Axon ಅಂದರೆ ಏನು? What is dendrites? Dendrites ಅಂದರೆ ಏನು?
And write a short note on nervous tissue, nerve tissue. ಅಂದರೆ ನ್ಯೂರಾನ್ ಅಂದರೆ neuron is a unit of nervous tissue. ನರ ಅಂಗಾಂಶದ ಘಟಕ ಯಾವುದು? ನ್ಯೂರಾನ್ ಅಂತೇಳಿ ಕರೀತಾರೆ. ಇದು ಒನ್ ವರ್ಡ್ ಕ್ವಶನ್ ಕೊಡ್ತಾರೆ. Write the unit of nerve tissue, nerve cells ಅಂದರೆ ನ್ಯೂರಾನ್ ಅಂತ ಬರೀಬೇಕು, ಓಕೆನಾ? Write a short note on neuron or nervous tissue. Nerve tissue ಬಗ್ಗೆ ಒಂದು ಶಾರ್ಟ್ ನೋಟನ್ನು ಬರೀರಿ. ಇಷ್ಟು ಇವತ್ತಿನ homework questions. And draw neat label diagram of neuron. Neuron ಒಂದು ಚಿತ್ರವನ್ನು ಪ್ರಾಕ್ಟೀಸ್ ಮಾಡಿ. ಎಲ್ಲ ನಾನು ಡಯಾಗ್ರಾಮ್ಸ್ಗಳನ್ನ ಹಾಕ್ತೀನಿ ವೀಡಿಯೋಸ್, ಓಕೆನಾ? ಓಕೆ my dear student, ಇಷ್ಟರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ಹೇಳೋದು ಮತ್ತೆ, what you have to learn in lesson. ಈ ಲೆಸನಲ್ಲಿ ಏನೇನೆಲ್ಲ ಓದಿರಿ ಟೋಟಲ್ ಸಮ್ಮರಿ ಪಾಯಿಂಟ್ಸಲ್ಲಿರುತ್ತೆ. ಡೈಲಿ ಅಟ್ಲೀಸ್ಟ್ ಒಂದು 5-5 ಪಾಯಿಂಟ್ಸ್ನ ಓದಿ ಕಂಪ್ಲೀಟ್ ಆಗುತ್ತೆ. ಮತ್ತು ನಾನು ಕೊಡುವಂಥ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ಗೆಲ್ಲ ಆನ್ಸರ್ ಸಿಕ್ಬಿಡುತ್ತೆ. ಪ್ರತಿಯೊಬ್ಬರು should once read that point, ಓಕೆನಾ? ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸೊಲ್ಯೂಷನ್ ಕೊಡ್ತೀನಿ. ನೋಟ್ಸ್ ಮಾಡಿಕೊಂಡು ಆರಾಮಾಗಿ ಓದ್ಕೊಳ್ಳಿ. All the best, thank you.